ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜುಲೈ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ವೃಷಭ ರಾಶಿಗೆ ಜುಲೈ ತಿಂಗಳು ಅದೃಷ್ಟದಾಯಕ ತಿಂಗಳು ಅಂತ ಹೇಳ್ಬೋದು. ಅಪರೂಪಕ್ಕೆ ಸಿಗುವಂಥ ಈ ಸೂರ್ಯ ಭಗವಾನರ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಬರಲಿದೆ. ಅದೇ ರೀತಿ ಬುಧನ ಒಂದು ವಿಶೇಷವಾದ ಅನುಗ್ರಹ ಸಹ ಈ ತಿಂಗಳಲ್ಲಿ ನಿಮಗೆ ಬರಲಿದೆ. ಆಗಲೇ ನಿಮಗೆ ಈ ಗುರುಬಲದ ಕೊರತೆ ಇರೋದು ಗೊತ್ತೇ ಇದೆ. ಅದೇ ರೀತಿ ನಿಮಗೆ ರಾಹು ಪೂರಕವಾಗಿದ್ದಾನೆ ಅನ್ನೋದು ಗೊತ್ತೇ ಇದೆ. ಇನ್ನು ಕೇತು ನಿಮಗೆ ವಿರುದ್ಧವಾಗಿದ್ದಾನೆ. ಇನ್ನು ಈ ತಿಂಗಳಲ್ಲಿ ಆ ಶನಿ ಮಹಾರಾಜರ ವಕ್ರಗತಿ ಆಗಲೇ ಜೂನ್ 29 ಆರಂಭ ಆಗಿರೋ ಕಾರಣ ಶನಿ ಮಹಾರಾಜರಿಂದ ನಿಮಗೆ ಅಷ್ಟೇನು ಕೆಟ್ಟದಾದ ಪರಿಣಾಮಗಳಿಲ್ಲ ಅಥವಾ ಅಡ್ಡ ಪರಿಣಾಮಗಳಿಲ್ಲ. ಅದರ ಹೊರತಾಗಿ ನಿಮಗೆ ಸ್ವಲ್ಪ ಉತ್ತಮ ಫಲನೆ ಆಗಬಹುದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ಹಲವಾರು ನೀವು ಆಸೆ ಅಥವಾ ಹೋಪ್ಸ್ ಇಟ್ಟುಕೊಳ್ಳುವಂಥ ಕೆಲಸ ಕಾರ್ಯಗಳು ಈ ತಿಂಗಳಲ್ಲಿ ಆಗಲಿವೆ. ಹಿಂದೆ ಯಾವುದೋ ನಿರಾಕರಣೆ ಆಗಿದ್ದ ಅಥವಾ ಹಿಂದೆ ರಿಜೆಕ್ಟ್ ಆಗಿದ್ದ ಏನೋ ವಿಚಾರಗಳು ಈಗ ಅದು ಆ್ಯಕ್ಸೆಪ್ಟ್ ಆಗುವಂಥದ್ದಾಗಲಿ, ಹಿಂದೆ ನಿಮಗೆ ಮಿಸ್ ಆಗಿದ್ದು ಅಥವಾ ಅವಕಾಶ ತಪ್ಪಿದ್ದು ಯಾವುದಿದ್ರೆ ಅದು ಈ ತಿಂಗಳಲ್ಲಿ ಸಿಗುವಂಥದ್ದಾಗಲಿ, ಅಥವಾ ಹಿಂದೆ ನಿಮಗೆ ಯಾವುದಾದ್ರು ಬಾಕಿ ಇದ್ದ ಕೆಲಸ ಕಾರ್ಯಗಳು ಈ ತಿಂಗಳಲ್ಲಿ ಪರಿಪೂರ್ಣ ಆಗಿ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುವಂಥ ವಿಚಾರಗಳು ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಒದಗಿ ಬರಲಿದೆ. ಅದಕ್ಕೆ ವಿಶೇಷ ಕಾರಣ ನಿಮಗೆ ತಿಂಗಳ 16ರಿಂದ ಅಲ್ಲಿ ಸೂರ್ಯನ ಅನುಗ್ರಹ ಆಗುವಂಥದ್ದು, ಅಪರೂಪಕ್ಕೆ ಸಿಗುವಂಥ ಅವಕಾಶಗಳು. ಸೂರ್ಯನ ಅನುಗ್ರಹ ಒಂದು ವರ್ಷದಲ್ಲಿ 4 ತಿಂಗಳ ಅವಕಾಶವಾಗಿ ಸಿಗುತ್ತೆ, 4 ಬಾರಿ ಮಾತ್ರ ಸಿಗುತ್ತೆ. ಹಾಗಾಗಿ ಈ ಬಾರಿ ನಿಮಗೆ ಅಲ್ಲಿ ತೃತೀಯ ಸ್ಥಾನದಲ್ಲಿ ಬಂದಂತಹ ಸೂರ್ಯನ ಅನುಗ್ರಹ, ಸೂರ್ಯನು ಕಟಕ ರಾಶಿಗೆ ಪ್ರವೇಶ ಆಗುವಂಥ ಕಟಕ ಸಂಕ್ರಾಂತಿಯ ಬಳಿಕ 16ರಿಂದ ಅಲ್ಲಿ ವಿಶೇಷವಾಗಿ ನಿಮಗೆ ಲಾಭವನ್ನು, ಯಶವನ್ನು, ಜಯವನ್ನು ತಂದುಕೊಡಲಿದೆ. ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಅದು ಇನ್ನಿತರ ಯಾವುದೇ ಆಸ್ತಿ ವಿವಾದಗಳು, ದೀರ್ಘಕಾಲದ ಇದ್ದಂಥ ಯಾವುದೇ ವಿವಾದಗಳು ಬಗೆಹರಿದು ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಜಯ ಯಶಸ್ಸು ನಿಮ್ಮ ಪಾಲಿಗೆ ಆಗುವಂಥದ್ದು. ಈ ರೀತಿ ಉತ್ತಮ ಬಾಂಧವ್ಯ ಮೂಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ನಿಮ್ಮ ರಾಶಿಗೆ ಅಧಿಪತಿ ಶುಕ್ರ. ವೃಷಭ ರಾಶಿಗೆ ಗೊತ್ತಿರುವಂತೆ ಅಧಿಪತಿ ಶುಕ್ರ ವೃಷಭ ಮತ್ತು ತುಲಾ ರಾಶಿಗಳಿಗೆ ಶುಕ್ರನ ಅಧಿಪತಿ ಇರುವ ಕಾರಣ ನಿಮ್ಮ ರಾಶಿ ಅಧಿಪತಿ ತಿಂಗಳು ಪೂರ್ತಿ ನಿಮಗೆ ವರದಾನವನ್ನು ಕೊಡ್ತಾ ಇದ್ದಾನೆ. ಆತನು ಧನಸ್ಥಾನ ಮತ್ತು ತೃತೀಯ ಸ್ಥಾನದಲ್ಲಿ ಬರಲಿದ್ದಾನೆ. ಮಿಥುನದಲ್ಲಿರುವಾಗ ಧನಸ್ಥಾನದ ಅಧಿಪತಿಗೂ ಆತನು ಕಟಕಕ್ಕೆ 7ನೇ ತಾರೀಕಿಗೆ ಕಟಕಕ್ಕೆ ಬರ್ತಾನೆ. ಆವಾಗ ನಿಮಗೆ ತೃತೀಯ ಸ್ಥಾನದಲ್ಲಿ ಆತನು ನಿಮಗೆ ಲಾಭವನ್ನು, ಸುಖವನ್ನು, ಯಶಸ್ಸನ್ನು ಕೊಡ್ತಾನೆ. ಜೊತೆಗೆ ಬಂಧು ಬಾಂಧವರ ಜೊತೆ ಉತ್ತಮ ಬಾಂಧವನ್ನು ಶುಕ್ರನು ಕೊಂಡಿದ್ದಾನೆ. ಹಣಕಾಸಿಗೆ ಯಾವುದೂ ಕೊರತೆ ಇರುವುದಿಲ್ಲ, ಉತ್ತಮವಾದ ಭೋಜನಕ್ಕೆ ಕೊರತೆ ಇರುವುದಿಲ್ಲ. ಜೊತೆಗೆ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುವಂಥದ್ದು, ಮದುವೆ ಆಗದವರಿಗೆ ಮದುವೆ ಪ್ರಪೋಸಲ್ಗಳು ಬರ್ಬೋದು, ಅಥವಾ ಪ್ರೇಮ ಪ್ರಕರಣದಲ್ಲಿದ್ದರೆ ಲವ್ ಅಫೇರ್ ಅಂತ ಹೇಳ್ತಿಲ್ಲ, ಆ ಲವ್ನಲ್ಲಿ ಸಕ್ಸಸ್ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಘಟನೆಗಳು ನಿಮ್ಮ ರಾಶಿಯಾಧಿಪತಿ ಕೊಡಲಿದ್ದಾನೆ. ಸೂರ್ಯನ ಅನುಗ್ರಹ ನಿಮಗೆ ಆತ್ಮವಿಶ್ವಾಸವನ್ನು, ಆತ್ಮಬಲವನ್ನು ತಂದುಕೊಡಲಿದೆ. ಜೊತೆಗೆ ಉದ್ಯೋಗ ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂಥವರಿಗೆ ಈ ಜುಲೈ ತಿಂಗಳಲ್ಲಿ ಉದ್ಯೋಗದ ಅವಕಾಶಗಳು ಹಲವಾರು ಬಾರಿ ಬರಲಿವೆ. ವಿಶೇಷವಾಗಿ ಆ ಶುಕ್ರ ಅನುಗ್ರಹ, ರವಿ ಅನುಗ್ರಹ, ಬುಧ ಅನುಗ್ರಹ, ಜೊತೆಗೆ ರಾಹುವಿನ ಬೆಂಬಲದ ಕಾರಣ ಸಾಫ್ಟ್ವೇರ್ ಕ್ಷೇತ್ರ, ಕಂಪ್ಯೂಟರ್ ಕ್ಷೇತ್ರ, ಇಲೆಕ್ಟ್ರಾನಿಕ್, TV, cinema, ಮಾಧ್ಯಮ, ಸೋಷಿಯಲ್ ಮೀಡಿಯಾ ಮುಂತಾದ ಹಲವಾರು ಈಗಿನ ಆಧುನಿಕ ಯುಗಕ್ಕೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಯಾರ್ಯಾರು ಇರ್ತಾರೋ ಅವರಿಗೆಲ್ಲ ಬಹಳ ಉತ್ತಮ ಫಲ ಇದೆ ವೃಷಭ ರಾಶಿಗೆ ಜುಲೈನಲ್ಲಿ. ಅವರಿಗೆ ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಅವಕಾಶ ಬರ್ಬೋದು. ಈಗಾಗಲೇ ಉದ್ಯೋಗ ಮಾಡ್ತವರಿಗೆ ಬಡ್ತಿ, ಪ್ರಮೋಷನ್ ಸಿಗ್ಬೋದು. ಅಥವಾ ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶದ ಕಂಪನಿಗಳ ಮೂಲಕ ಉದ್ಯೋಗಕ್ಕೆ ಅವಕಾಶ, ಅಥವಾ ನಿಮ್ಮ ಒಂದು ಪರ್ಫಾರ್ಮೆನ್ಸ್ನ ಮೇಲೆ ನಿಮಗೆ ಇನ್ನಷ್ಟು ಉನ್ನತವಾದ ಸೌಲಭ್ಯಗಳು ಸಿಗುವಂಥ ಅವಕಾಶ ಈ ವೃಷಭ ರಾಶಿಯವರಿಗೆ ಹಲವಾರು ರಂಗದಲ್ಲಿ ಬರಲಿವೆ. ಅದಲ್ಲದೆ ಇಷ್ಟೇ ಈ ಕ್ಷೇತ್ರ ಅಷ್ಟೇ ಅಲ್ಲದೆ ಈವೆಂಟ್ ಮ್ಯಾನೇಜ್ಮೆಂಟು, ಅಲ್ಲದೆ ಈ ಬೇರೆ ಬೇರೆ ರೀತಿಯ ಶೃಂಗಾರ ಸಾಮಗ್ರಿ, ಬ್ಯೂಟಿ ಪಾರ್ಲರ್, ಬ್ಯೂಟಿಷಿಯನ್ ಅಥವಾ ಬ್ಯೂಟಿಗೆ ಸಂಬಂಧಪಟ್ಟ ವಿಚಾರಗಳನ್ನು ಮಾರಾಟ ಮಾಡೋರು ಇವರಿಗೆ ಈ ತಿಂಗಳಲ್ಲಿ ಲಾಭ, ಆದಾಯ ಹೆಚ್ಚಳ ಆಗುವಂಥ ಅವಕಾಶ ಇದೆ. ಇನ್ನು ಇದಲ್ಲದೆ ಈ ಬೇರೆ ಬೇರೆ ರೀತಿಯ ಕೃಷಿ ಚಟುವಟಿಕೆ ಮಾಡೋರು, ಆಹಾರ ಉತ್ಪಾದನೆ ಮಾಡೋರಿಗೆ ಸಹ ಈ ತಿಂಗಳಲ್ಲಿ ವಿಶೇಷ ಲಾಭ. ಬುಧನ ಅನುಗ್ರಹದಿಂದ ಕೃಷಿ ಮತ್ತು ವ್ಯಾಪಾರ ವಾಣಿಜ್ಯದವರಿಗೆ ಸಹ, ಮಾರ್ಕೆಟಿಂಗ್, ಸೇಲ್ಸ್ ಫೀಲ್ಡ್ನವ್ರಿಗೆ ಸಹ ಅನೇಕ ರೀತಿಯ ಕೊಡುಗೆಗಳು ಅಥವಾ ಇನ್ಕ್ರಿಮೆಂಟು, ಬೋನಸ್ಗಳು ಬರುವಂಥ ಸಾಧ್ಯತೆ ವೃಷಭ ರಾಶಿಯವರಿಗೆ ಇರಲಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಆಶಾವಾದ ಇಟ್ಕೋಬೋದು. ತುಂಬ ಒಂದು ಯಾವುದೋ ಪ್ರಯತ್ನಗಳನ್ನು ಮಾಡಿರೋ ಪ್ರಯತ್ನಗಳಿಗೆ ಯಶಸ್ಸು ಇದೆ. ಹಿಂದೆ ಕೈ ಬಿಟ್ಟಂತಹ ಪ್ರಯತ್ನಗಳಿಗೆ ಮತ್ತೆ ಪ್ರಯತ್ನ ಮಾಡಿ. ಹಿಂದೆ ನಮಗೆ ಅದರಲ್ಲಿ ಸೋಲಾಯಿತು ಅಥವಾ ಹಿಂದೆ ನಮಗೆ ಅದು ಸಿಕ್ಕಿರಲಿಲ್ಲ, ಅದಕ್ಕೆ ಇದು ನಿರಾಶರಾಗದೆ ಸುಮ್ಮನೆ ಕೈ ಕಟ್ಟಿಕೊಡೋದಲ್ಲ. ಈಗ ಉತ್ತಮ ಅವಕಾಶ, ಉತ್ತಮ ಗ್ರಹ ಲಾಭಗಳು ಬಂದಾಗ ಅದರ ಪ್ರಯತ್ನ ಮಾಡುವಂಥದ್ದು. ಅದರಲ್ಲೂ ವಿಶೇಷವಾಗಿ 16ರಿಂದ ನಿಮಗೆ ರವಿ ಅನುಗ್ರಹ ಆಗುತ್ತೆ, 19ರಿಂದ ಬುಧ ಅನುಗ್ರಹ. ಹಾಗಾಗಿ ಜುಲೈ 2 ಮತ್ತು 3ನೇ ವಾರವು ಇನ್ನಷ್ಟು ನಿಮಗೆ ಪುಷ್ಟಿಯನ್ನು, ಲಾಭವನ್ನು, ಧೈರ್ಯವನ್ನು, ಯಶವನ್ನು ತಂದುಕೊಡುವಂಥ ಕಾಲಮಾನ ಆಗಿರುತ್ತೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಹಾಗೆಯೇ ನಿಮ್ಮ ನಿಮ್ಮ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರಗಳು ಸಿಗಲಿವೆ. ಹಿಂದೆ ನಿಮ್ಮ ಪ್ರತಿಭೆಗೆ ಸರಿಯಾಗಿ ಸಿಗದಂಥ ಅವಕಾಶವು ಈಗ ಸಿಗುವಂಥ ಸಾಧ್ಯತೆ ಇರುತ್ತೆ. ಯಾರಿಗೆ ಉತ್ತಮವಾದ ಸೀಟುಗಳು, ಆಯ್ಕೆಗಳು ಸ್ವಲ್ಪ ಕಷ್ಟ ಆಗಿತ್ತೋ ಅದು ಈ ತಿಂಗಳಲ್ಲಿ ಆದಿ ಭಾಗದಲ್ಲಿ ಅಥವಾ ಆ ತಿಂಗಳ ಒಂದು ಅಂತ್ಯ ಭಾಗದಲ್ಲಿ ಸಹ ಸಿಗುವಂಥ ಅವಕಾಶ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಇದೆ. ಇನ್ನು ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವಂಥವರಿಗೆ ನಿಮ್ಮ ನಿಮ್ಮ ಉದ್ಯಮೆಯಲ್ಲಿ ಹೆಚ್ಚಿನ ಒಂದು ಬಂಡವಾಳ ಹೂಡಿಕೆ ಅವಕಾಶ, ಉದ್ಯಮದಲ್ಲಿ ಲಾಭಗಳು ಹೆಚ್ಚಳ ಬರುವಂಥದ್ದು, ಹೊಸ ಪಾರ್ಟ್ನರ್ಗಳು ಸಿಗುವಂಥದ್ದು ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಮಾಡುವಂಥ ಅವಕಾಶಗಳು ಉದ್ಯಮಿಗಳಿಗೆ ಬರುವಂಥದ್ದು. ಕೃಷಿಕರು ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ ಕೃಷಿಯಲ್ಲಿ ಹೆಚ್ಚಿನ ಅವರ ಉತ್ಪನ್ನಗಳಿಗೆ ಹೆಚ್ಚಿನ ಲಾಭ, ಆದಾಯ ಬರ್ಬೋದು. ಇನ್ನು ಮಳೆ ಬೆಳೆಗೆ ನಂಬಿಕೊಂಡು ಮಾಡುವಂಥ ಕೃಷಿಕರಿಗೆ ಉತ್ತಮವಾದ ಮಳೆಯ ಅನುಕೂಲತೆ ನಿಮ್ಮ ಬೆಳೆಗಳಿಗೆ ಹೆಚ್ಚಿನ ಒಂದು ಈಗ ಚೆನ್ನಾದ ಒಂದು ಫಸಲು ಚೆನ್ನಾಗಿ ಬರುವಂಥ ಅವಕಾಶ. ಈ ರೀತಿ ಹಲವಾರು ಪ್ರಾಕೃತಿಕವಾಗಿಯೂ ನಿಮ್ಮ ಪ್ರಯತ್ನಕ್ಕೆ ಅನುಗುಣವಾಗಿಯೂ ಹೆಚ್ಚಿನ ಫಲಗಳು ಈ ತಿಂಗಳಲ್ಲಿ ವೃಷಭ ರಾಶಿಯವರು ಗಮನ ವಹಿಸ್ಬೋದು. ಯಾವುದೇ ಆತಂಕ, ಭಯ ಪಡಬೇಕಾಗಿಲ್ಲ. ನಿಮ್ಮ ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ಲಾಭದ ವಿಚಾರ ಈ ತಿಂಗಳಲ್ಲಿ ನಿಮ್ಮ ರಾಶಿಯಾಧಿಪತಿ ಶುಕ್ರನ ಅನುಗ್ರಹದಿಂದ, ಜೊತೆಗೆ ಇರತಕ್ಕಂಥ ನಿಮಗೆ ರಾಹುವಿನ ಬೆಂಬಲದಿಂದ, ಮಧ್ಯೆ ಬರತಕ್ಕಂಥ ಸೂರ್ಯ ಮತ್ತು ಬುಧರ ಅನುಗ್ರಹದಿಂದ ಬರಲಿದೆ. ಇವೆಲ್ಲವೂ ಸಾಮಾನ್ಯವಾದ ಫಲದ ಚಿಂತನೆ ಆಯಿತು. ಇನ್ನು ಈ ತಿಂಗಳಲ್ಲಿ ನಿಮಗೆ ಬರತಕ್ಕಂಥ ಚಂದ್ರನ ಅನುಗ್ರಹಕ್ಕೆ ಅನುಗುಣವಾಗಿ ಜುಲೈನ ಡೇಟ್ಗಳಿಗೆ ಅನುಗುಣವಾಗಿ ಯಾವ್ಯಾವ ಚಂದ್ರನ ಅನುಗ್ರಹ ಉತ್ತಮ ಇರುತ್ತೆ, ಯಾವ ಡೇಟ್ಗಳಲ್ಲಿ ಚಂದ್ರ ಬಲ ಕೊರತೆಯಿದ್ದಾಗ ಏನೇನು ಅಡ್ಡ ಪರಿಣಾಮಗಳು ಆಗ್ಬೋದು ಅನ್ನೋದನ್ನು ಗಮನಿಸಿ. ಈಗ ಮೊದಲು 1, 2 ಜುಲೈ 1, 2 ನಿಮ್ಮ ಪಾಲಿಗೆ ಅಷ್ಟು ಉತ್ತಮ ಇಲ್ಲ. 1, 2ರಲ್ಲಿ ಸ್ವಲ್ಪ ಮನಸ್ಸು ವಿಕ್ಷಿಪ್ತವಾಗಿರುತ್ತೆ, ಅಶಾಂತಿ ವಾತಾವರಣ ಬರುತ್ತೆ, ಹಣಕಾಸಿನ ಕಷ್ಟ ನಷ್ಟಗಳಾಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ವಿಚಾರಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರಗಬಹುದು. ಹಾಗಾಗಿ 1, 2ರಲ್ಲಿ ಮಾತಿನ ವಿಚಾರ, ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಎಚ್ಚರ ಬೇಕು. ತನು ಮನ ಧನದ ಒಂದು ಚಿಂತನೆ 1, 2ನೇ ತಾರೀಕು ಬೇಕಾಗುತ್ತೆ. ಆ ಬಳಿಕ ಜುಲೈ 3, 4, 3, 4 ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥ ಸಿದ್ಧಿ, ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಬಂಧುಗಳ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುವಂಥದ್ದು, ಉತ್ತಮವಾದ ಭೋಜನ ಸೇವೆಯ ಅವಕಾಶ, ಸಮಾರಂಭಗಳಲ್ಲಿ ಉನ್ನತ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ಕೆಲಸ ಕಾರ್ಯಗಳು ಆಗುವಂಥದ್ದು, ಜೊತೆಗೆ ರಾಜಕೀಯ ಮೂಲ, ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಆಗಲಿದೆ ಈ ಜುಲೈ 3, 4ರಲ್ಲಿ. ಬಳಿಕ ಬರುವಂಥ 5, 6 ಅಷ್ಟು ಉತ್ತಮ ಇಲ್ಲ. 5, 6ರಲ್ಲಿ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು. ಈಗಾಗಲೇ ಇದ್ದ ನಿಮಗೆ BPನೋ, ಶುಗರೋ, ಅಸ್ತಮನೋ, ಜಾಯಿಂಟ್ ಪೇನೋ ಯಾವುದಿದ್ದರೆ ಅದು ಈಗ 2 ದಿನಗಳಲ್ಲಿ ಅಂದರೆ 5, 6ರಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಇನ್ನು ಕೆಲವರಿಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಹೊಸದಾದ ಸಮಸ್ಯೆಗಳು, ಶೀತ, ಥಂಡಿ ಬಾಧೆಗಳು ಕೆಲವರಿಗೆ ಕಾಣುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 5, 6ರಲ್ಲಿ ಆರೋಗ್ಯದ ಕಾಳಜಿ ಬೇಕು. ಜೊತೆಗೆ ಹಣಕಾಸಿನ ಬಗ್ಗೆ ಗಮನ ಬೇಕು. ಹಣಕಾಸು ನಿಮ್ಮದೇ ತಪ್ಪಿನಿಂದ ಹಣಕಾಸು ಕಷ್ಟ ನಷ್ಟಗಳಾಗುವಂಥದ್ದು, ಹಣವನ್ನಾಗಲಿ ವಸ್ತು ಒಡವೆಗಳನ್ನು ಕಳೆದುಕೊಳ್ಳುವಂಥದ್ದು ಅಥವಾ ಎಲ್ಲಾದರೂ ಮಿಸ್ಪ್ಲೇಸ್ ಮಾಡಿ ಇಡುವಂಥ ಸಾಧ್ಯತೆ ಇರುತ್ತೆ 5, 6ರಲ್ಲಿ ಆ ಬಗ್ಗೆ. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರ 5, 6ರಲ್ಲಿ ಬೇಕು. ಆ ಬಳಿಕ 7, 8 ನಿಮ್ಮ ಪಾಲಿಗೆ ಉತ್ತಮ ದಿನ. ಜುಲೈ 7, 8 ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಡುವಂಥ ದಿನ. ಅನೇಕ ರೀತಿಯ ಅದೃಷ್ಟಗಳು, ಅನಿರೀಕ್ಷಿತ ಧನಾಗಮ, ನಿರೀಕ್ಷಿತ ಧನಾಗಮ ಎಲ್ಲವೂ ಆಗಲಿದೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ದೀರ್ಘಕಾಲದಿಂದ ಕಾಯ್ತಾ ಇದ್ದ ಅವಕಾಶಗಳು ಈ ದಿನ ಬರಲಿದೆ 7, 8ರಲ್ಲಿ. ಆ ಬಳಿಕ 9, 10, 11, 12, 13 ನಿರಂತರವಾಗಿ 5 ದಿನಗಳು ಎಚ್ಚರಿಕೆ ದಿನಗಳು. 9ರಿಂದ 13ರವರೆಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಹಿರಿಯರಲ್ಲಿ ಕಲಹ, ಕಿರಿಯರಲ್ಲಿ ಕಲಹ ಬರುತ್ತೆ, ನಿಮ್ಮ ಮೇಲೆ ಆಪಾದನೆಗಳು ಬರುತ್ತವೆ, ಆರೋಪಗಳು ಬರುತ್ತವೆ, ಅಥವಾ ಯಾವುದಾದ್ರೊಂದು ಅನೈತಿಕ ವಿಚಾರದ ನಿಮ್ಮ ಮೇಲೆ ಆರೋಪಗಳು ಬರುವುದು, ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಆರೋಪ ಬರುವುದು, ಅವಮಾನಗಳ ಘಟನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಉದ್ಯೋಗದ ಸ್ಥಳದಲ್ಲಿ ಸಹ ನಿಮ್ಮ ಮೇಲೆ ಅಲಿಗೇಷನ್ಗಳು ಬರ್ಬೋದು, ಅಥವಾ ಬಾಸ್ಗಳು ಅಥವಾ ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಮೇಲೆ ಏನಾದರೂ ತಪ್ಪು ಆರೋಪವನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ 9ರಿಂದ 13ರ ಅವಧಿಯಲ್ಲಿ. ಹಾಗಾಗಿ ನಿಮ್ಮ ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆಯಲ್ಲಿ ಎಚ್ಚರ ಗಮನಿಸಿ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಕೆಡಿಸೋದಾಗಲಿ ಅಥವಾ ಮೂರನೇ ವ್ಯಕ್ತಿಗಳ ಒಂದು ವಿಚಾರವಾಗಿ ನೀವು ಏನಾದರೂ ಮಾತಿನ ಕ್ರಿಟಿಸೈಸ್ ಮಾಡೋದಾಗಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅಂಥ ಪೋಸ್ಟ್ಗಳನ್ನು ಮಾಡೋದು ಅವಾಯ್ಡ್ ಮಾಡಿ. 9ರಿಂದ 13ರವರೆಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ವೈಯಕ್ತಿಕ ವಿಚಾರ, ನಡವಳಿಕೆ ವಿಚಾರ ಹಾಗೂ ಹಣಕಾಸಿನ ವಿಚಾರ. ಮುಂದೆ 14ರಿಂದ 18ವರೆಗೆ, 14, 15, 16, 17, 18, 14ರಿಂದ 18ವರೆಗೆ 5 ದಿನಗಳು ನಿಮಗೆ ಯಶವನ್ನು, ಲಾಭವನ್ನು ಕೊಡುವಂಥ ದಿನಗಳು. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ. ಆಗಲೇ ವಿಶೇಷವಾಗಿ 16ರಿಂದ ರವಿ ಅನುಗ್ರಹ ಸಹ ಆರಂಭವಾಗ್ತಾ ಇದೆ. ಹಾಗಾಗಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಆತ್ಮಬಲ ವೃದ್ಧಿಯಾಗುತ್ತೆ, ಧೈರ್ಯ ಬರುತ್ತೆ. ಯಾವುದಾದ್ರು ಕೆಲಸ ಕಾರ್ಯವನ್ನು ಮಾಡುವಂಥ ನಿಮಗೆ ಅಲ್ಲಿ ಜನ ಬೆಂಬಲ, ಧನ ಬೆಂಬಲ, ಸರ್ಕಾರದ ಬೆಂಬಲ ಎಲ್ಲ ಬರುವಂಥದ್ದು. ರಾಜಕೀಯದಲ್ಲವರಿಗೆ ರಾಜಕೀಯವಾದ ಉನ್ನತಿ. ಇನ್ನು ಸರ್ಕಾರಿ ರಂಗದ ಮೂಲಕ ಕಾಂಟ್ರಾಕ್ಟ್ ಕೆಲಸ ಮಾಡೋರಿಗೆ ಅವರಿಗೆ ಕಾಂಟ್ರಾಕ್ಟ್ನಲ್ಲಿ ಭದ್ರತೆಗಳು ಬರುವಂಥದ್ದು. ಹಣಕಾಸಿನ ಹರಿವು ಉತ್ತಮ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ಮಹಿಳೆಯರು ಗೃಹಿಣಿಯರ ಸಹ ಮನೆಯಲ್ಲಿ ನೆಮ್ಮದಿ ದಿನ. ಜೊತೆಗೆ ಈ ಮನೆ ವ್ಯವಹಾರ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ನಿಮಗೆ ಮುನ್ನಡೆ ಬರಲಿದೆ. ಹಾಗಾಗಿ 14ರಿಂದ 18 ಅತ್ಯಮೂಲ್ಯ ಫಲ ಕೊಡುವಂಥ ಶುಭ ದಿನಗಳು. ಅದನ್ನು ಒಂದು ಉತ್ತಮವಾದ ಸದುಪಯೋಗ ಪಡಿಸಿಕೊಳ್ಳಿ. ಬಳಿಕ ಬರುವಂಥ 4 ದಿನಗಳು ಅಷ್ಟು ಉತ್ತಮ ಇಲ್ಲ. 19ರಿಂದ 22ರವರೆಗೆ, 19, 20, 21, 22 4 ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಕಲಹ ಬರುತ್ತೆ, ಕಿರಿಯರಲ್ಲಿ ಕಲಹ ಬರುತ್ತೆ, ಬಂಧುಗಳ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳ ಆಗುತ್ತೆ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಅಥವಾ ಪ್ರಯಾಣ ಕಾಲದಲ್ಲೂ ಜರುಗ್ಬೋದು. ಹಾಗಾಗಿ ಮನೋ ನಿಯಂತ್ರಣ, ಧನ ನಿಯಂತ್ರಣ, ಆರೋಗ್ಯ ನಿಯಂತ್ರಣ, ಹಾಗೆ ತನು ಮನ ಧನದ ಸಮತ್ವವನ್ನು 19ರಿಂದ 22ರ ಅವಧಿಯಲ್ಲಿ ಕಾಪಾಡಿಕೊಳ್ಬೇಕು. ಬಳಿಕ ಬರುವಂಥ 23, 24, 25, 26 4 ದಿನಗಳು, 23ರಿಂದ 26ರವರೆಗೆ 4 ದಿನಗಳು ಭಾಗ್ಯವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಡೋ ದಿನ. ಶುಭ ವಾರ್ತೆಗಳು ಬರ್ತವೆ. ದೀರ್ಘಕಾಲದ ಪೆಂಡಿಂಗ್ ಕೆಲಸ ಕಾರ್ಯಗಳು ಈಗ ಸಂಭವಿಸುತ್ತವೆ. ಕೆಲವರಿಗೆ ಮದುವೆ ಯೋಗ ಬರ್ಬೋದು, ಕೆಲವರಿಗೆ ಉದ್ಯೋಗ ಅವಕಾಶ ಸಿಗುವಂಥದ್ದು, ಇನ್ನು ಕೆಲವರಿಗೆ ಉತ್ತಮವಾದ ಸೀಟು ಸಿಗುವಂಥದ್ದು. ಈ ರೀತಿ ನೀವು ಏನೇನು ಕನಸುಗಳು, ಗುರಿಗಳು ಇಟ್ಕೊಂಡಿದ್ರು ಆ ಕನಸೆಲ್ಲ 23ರಿಂದ 26ರ ಅವಧಿಯಲ್ಲಿ ಈಡೇರುವಂಥ ಶುಭ ದಿನಗಳು ವೃಷಭ ರಾಶಿಯವರಿಗೆ. ಬಳಿಕ ಬರುವಂಥ 3 ದಿನಗಳು ಅಷ್ಟು ಉತ್ತಮ ಇಲ್ಲ. ಇನ್ನು 27, 28, 29ರಲ್ಲಿ ವೈರತ್ವ ಬರುತ್ತೆ, ಜಗಳಗಳು ಬರುತ್ತೆ, ಮಾತಿನ ಒಂದು ವಿಕ್ಷಿಪ್ತತೆ ಬರುತ್ತೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವಂಥ ಬುದ್ಧಿ, ನಷ್ಟಗಳು, ಅಶಾಂತಿ, ಅಚಾತುರ್ಯದ ಘಟನೆಗಳು ಆಗ್ಬೋದು. ಹಾಗಾಗಿ ಮಾತಿನಲ್ಲಿ ನಿಗಾ ಇರಲಿ. ಕೆಟ್ಟ ಪದಗಳನ್ನು ಬಳಸಿ ಇನ್ನಿತರ ನಿಂದನೆ ಮಾಡೋದಾಗಲಿ ಅಥವಾ ಇನ್ನಿತರ ಮೂರನೇ ವ್ಯಕ್ತಿಗಳ ಮಾತುಗಳು ನೀವು ಇನ್ನಿಬ್ಬರನ್ನು, ಇನ್ನು ಬೇರೆಯವರನ್ನು ನೀವು ನಿಂದಿಸೋದಾಗಲಿ, ಆರೋಪ ಮಾಡೋದನ್ನು ಮಾಡಬೇಡಿ. ಜೊತೆಗೆ ಹಣಕಾಸಿನ ಒಂದು ಅಪವ್ಯಯ ಮಾಡುವಂಥ ಬುದ್ಧಿ ಬರುತ್ತೆ, ದುರ್ವ್ಯಯ ಅಪವ್ಯಯ ಆಗುವಂಥ ಬುದ್ಧಿ ಬರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಮಾತು, ನಡವಳಿಕೆ, ಹಣಕಾಸನ್ನು ಸ್ವಲ್ಪ ಚೆನ್ನಾಗಿ ನಿಭಾಯಿಸಬೇಕು 22ರಿಂದ 29ರವರೆಗೆ. ಬಳಿಕ ತಿಂಗಳ ಕೊನೆಯ 2 ದಿನಗಳು 30, 31, ಜುಲೈ 30, 31 ವೃಷಭ ರಾಶಿಯವರಿಗೆ ಅತ್ಯಂತ ಶುಭ ದಿನಗಳು. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಘಟನೆಗಳು ಬೇಗ ಬೇಗನೆ ಆಗುವಂಥದ್ದು, ವ್ಯಾಪಾರದಲ್ಲಿ ಹೆಚ್ಚಿನ ಮುನ್ನಡೆ ಆಗುವಂಥದ್ದು, ಹಣಕಾಸಿನ ಹರಿವು ಬಹಳ ಉತ್ತಮ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಎಲ್ಲ ಶುಭ ಫಲಗಳು 30, 31 ಸಿದ್ಧಿಯಾಗಲಿವೆ ವೃಷಭ ರಾಶಿಯವರಿಗೆ. ಹಾಗಾಗಿ ಈ ಚಂದ್ರನ ಅನುಗ್ರಹ ಇರುವಂಥ ವಿಶೇಷವಾದ ದಿನಾಂಕಗಳು, ವಿವಿಧ ಪರಿಣಾಮಗಳನ್ನು ಹೇಳಿದ್ದಾಯಿತು. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ವಿಶೇಷವಾಗಿ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ, ಜೊತೆ ಸಂಖ್ಯೆ 6ನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಗ್ರೇ ಅಥವಾ ಬೂದು ಬಣ್ಣವನ್ನು ಜೊತೆಗೆ ಸಂಖ್ಯೆ 4ನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಹಾಗಾಗಿ ವೈಟ್ ಮತ್ತು ಗ್ರೇ ಜೊತೆಗೆ ಸಂಖ್ಯೆ 6 ಮತ್ತು 4ನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಅಲ್ಲಿ ಶುಕ್ರ ಮತ್ತು ರಾಹುವಿನ ಅನುಗ್ರಹ ತಿಂಗಳ ಪೂರ್ತಿ ಇದೆ. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ನಿಮಗೆ ಆ ಸೂರ್ಯನ ಅನುಗ್ರಹ 16ರಿಂದ ಆರಂಭ ಆಗುತ್ತೆ. ಜುಲೈ 16ರಿಂದ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1ನ್ನು 16ರಿಂದ ಬಳಸ್ಕೊಳ್ಬೋದು. ಅದೇ ರೀತಿ ಬುಧನ ಅನುಗ್ರಹ ತಿಂಗಳ 19ರಿಂದ ಆರಂಭ ಆಗುತ್ತೆ. ಹಾಗಾಗಿ ತಿಂಗಳ 19ರಿಂದ ತಿಂಗಳ ಕೊನೆಯವರೆಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5ನ್ನು ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಇವೆಲ್ಲವೂ ನೀವು ಬಳಸುವಂಥ ಬಣ್ಣ ಮತ್ತು ನಂಬರ್ಗಳು. ನಿರಂತರವಾಗಿ ಚಂದ್ರ ಅನುಗ್ರಹದಿಂದ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಡೇಟ್ಗಳನ್ನು ಮತ್ತೊಮ್ಮೆ ಗಮನಿಸಿಕೊಳ್ಳಿ. ಚಂದ್ರ ಅನುಗ್ರಹವಂಥ ಡೇಟ್ಗಳು 3, 4, 7, 8, 14, 15, 16, 17, 18, 23, 24, 25, 26, 30, 31 ಇಷ್ಟು ದಿನಾಂಕಗಳು ಜುಲೈನಲ್ಲಿ ನಿಮಗೆ ಚಂದ್ರ ಅನುಗ್ರಹವಂಥ ಶುಭ ದಿನಗಳು. ಈಗಾಗಲೇ ಹೇಳಿದಂತೆ ನಿಮಗೆ ಕೆಲವು ಗ್ರಹಗಳು ವಿರುದ್ಧವಾಗಿ, ಉದಾಹರಣೆಗೆ ಮಂಗಳ, ಗುರು, ಶನಿ, ಕೇತುಗಳು ವಿರುದ್ಧವಾಗಿ ತಿಂಗಳ ಪೂರ್ತಿ ವೈರುಧ್ಯದಲ್ಲೇ ಇರ್ತಾರೆ. ಇನ್ನು ರವಿ ನಿಮಗೆ ತಿಂಗಳ 15ರವರೆಗೆ ಪೂರಕವಾಗಿರೋದಿಲ್ಲ, ಬುಧನು ನಿಮಗೆ ತಿಂಗಳ 18ರವರೆಗೆ ಪೂರಕವಾಗಿರೋದಿಲ್ಲ. ಈ ಗ್ರಹಗಳು ವಿರುದ್ಧವಾಗಿರೋ ಗ್ರಹಗಳ ದೋಷ ನಿವಾರಣೆ ಹೇಗೆ? ಅದಕ್ಕೆ ಭಕ್ತಿ ಮಾರ್ಗ ಭಾಳ ಸರ್ವಶ್ರೇಷ್ಠ. ಗಣೇಶನ ಭಕ್ತಿ ಮಾಡಿ, ಅದರಿಂದ ನಿಮಗೆ ಇರತಕ್ಕಂತಹ ದೋಷಗಳು ಕಡಿಮೆ ಆಗುತ್ತೆ. ಶಿವ ಅಥವಾ ಈಶ್ವರನ ಭಕ್ತಿ, ಸುಬ್ರಹ್ಮಣ್ಯ ಅಥವಾ ಸ್ಕಂದ ಕುಮಾರಸ್ವಾಮಿ ಭಕ್ತಿ ಮಾಡಿ, ದೇವಿ ಅಥವಾ ನಿಮ್ಮ ಕುಲದೇವನ, ಇಷ್ಟದೇವನ, ಗ್ರಾಮದೇವನ ಭಕ್ತಿ ಮಾಡಿ, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಹಾಗಾಗಿ ಗಣೇಶ, ಶಿವ, ಸುಬ್ರಹ್ಮಣ್ಯ, ಹನುಮಾನ್, ದೇವಿ ಮುಂತಾದ ಭಕ್ತಿಗಳು ಮಾಡೋದ್ರಿಂದ ನಿಮಗೆ ಯಶವು, ಕೀರ್ತಿ, ಜಯಲಾಭ ಸಿಗುತ್ತೆ. ಹೆಚ್ಚಿನ ಏನೋ ಆತಂಕ, ಭಯ ಪಡುವಂತಿಲ್ಲ. ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ 5+1 ಅಂದರೆ 5 ಅಂದರೆ ಅಲ್ಲಿ ವಿಶೇಷವಾಗಿ ಶುಕ್ರ ಆಗಲಿ, ರವಿ ಆಗಲಿ, ಬುಧನಾಗಲಿ, ಜೊತೆಗೆ ರಾಹು ಆಗಲಿ ಕೊಡ್ತಾನೆ. ಜೊತೆಗೆ ಅಲ್ಲಿ ಬರತಕ್ಕಂಥ ಚಂದ್ರನ ಅನುಗ್ರಹ ನಿರಂತರವಾಗಿ 5 ಗ್ರಹಗಳು ನಿರಂತರವಾಗಿ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಆತಂಕ ಇಲ್ಲದೆ ಎಲ್ಲ ಈ ಸದ್ಬಳಕೆ ಮಾಡಿಕೊಳ್ಳಿ. ಗ್ರಹಗಳ ಫಲಗಳಿಂದ ನಿಮಗೆ ಇಷ್ಟಾರ್ಥ ಲಾಭಗಳು, ಐಶ್ವರ್ಯ ಪ್ರಾಪ್ತಿಯಾಗಲಿ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಶ್ರದ್ಧೆಯನ್ನು ಇಟ್ಕೊಳ್ಳಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಈ ಇರತಕ್ಕಂತಹ ಗ್ರಹದ ಅನುಕೂಲತೆಯಿಂದ ನಿಮಗೆ ಯಶಸ್ಸು, ಕೀರ್ತಿ, ಜಯಲಾಭ ದುಲೆಲ್ಲ ಸಿದ್ಧಿಯಾಗಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.